ಸರ್, ಶೇಖರ್
ಕಾಂಗ್ರೆಸ್ ಸರ್ಕಾರದಲ್ಲಿ ಕುರ್ಚಿ ಕಿತ್ತಾಟ ನಡೀತಾ ಇದೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಕುರ್ಚಿ ಕಿತ್ತಾಟ.
ಕುರ್ಚಿ ಕಿತ್ತಾಟ, ಕುರ್ಚಿ ಕಿತ್ತಾಟ, ಕುರ್ಚಿ ಕಿತ್ತಾಟ.
ಸಿಎಂ ಕುರ್ಚಿಗೆ.
ಅದು ಅವರ ವೈಯಕ್ತಿಕವಾಗಿರ್ತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ಕೂಡ ಅಧಿಕಾರ ಬೇಕು ಅನ್ನೋದು ಇದ್ದೇ ಇರ್ತದೆ. ಅದು ಕಾಂಗ್ರೆಸ್ ಪಕ್ಷಕ್ಕೆ ಬಿಡ್ತಕ್ಕಂಥ ವಿಚಾರ. ನಮಗೂ ಕೂಡ ಇವತ್ತು TV ಚಾನಲಲ್ಲಿ ಬೇರೆ ಏನು ಸಬ್ಜೆಕ್ಟ್ ಇರ್ತಾ ಇಲ್ಲ. ಇವ್ರು ಬೆಳಗ್ಗೆ ಎದ್ರೆ ಸಂಜೆವರೆಗೂ ಇವ್ರದೇ ನೋಡೋದು ಆಗೋಗೈತೆ. ಅದರಲ್ಲಿ ಇವತ್ತು ಅಭಿವೃದ್ಧಿ ಕೆಲಸವನ್ನು ಬಿಟ್ಟು ಜನ ಕೂಡ ಎಲ್ಲ ಕೂಡ ರಸ್ತೆಗಳು ಗುಂಡಿ ಬಿದ್ದು ಇವತ್ತು ಬೆಲೆ ಏರಿಕೆಯಿಂದ ತತ್ತರಿಸ್ತಾ ಇದ್ದಾರೆ. ರೈತರುಗಳು ಅತಿವೃಷ್ಟಿಯಿಂದ ಇವತ್ತು ಇಡೀ ಉತ್ತರ ಕರ್ನಾಟಕದಲ್ಲಿ ಪ್ರವಾಹ ಬಂದರೂ ಕೂಡ ಯಾರು ಹೋಗಿ ನೋಡ್ತಾ ಇಲ್ಲ. ಇವತ್ತು ಇಡೀ ಬೆಂಗಳೂರಲ್ಲಿ ಒಂದೇ ಒಂದು ಹೊಸ ಪ್ರಾಜೆಕ್ಟನ್ನು ಮಾಡಿಲ್ಲ. ಇವತ್ತು MLAಗಳಿಗೆ ಕೇವಲ BJP MLA, JDS MLAಗಳಿಗೆ ಬರೀ 25 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟವ್ರು. ಇಷ್ಟು ದೊಡ್ಡ ದೊಡ್ಡ ಕ್ಷೇತ್ರಗಳಿಗೆ ಅಭಿವೃದ್ಧಿ ಶೂನ್ಯ. ದುಡ್ಡನ್ನು ಮಾತ್ರ ಟ್ಯಾಕ್ಸ್ಗಳು ಎಲ್ಲ ಥರದಲ್ಲೂ ರೇಟ್ಗಳನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಇವತ್ತು ಅಧಿಕಾರಕ್ಕೋಸ್ಕರ ಕಚ್ಚಾಟ ಮಾಡಿಕೊಂಡು ಇಡೀ ರಾಜ್ಯದ ಅಭಿವೃದ್ಧಿಯನ್ನು ಕಡೆಗಣಿಸ್ತಕ್ಕಂಥ ಕೆಲಸವನ್ನು, ಪಾಪದ ಕೆಲಸವನ್ನು ಮಾಡ್ತಾವ್ರೆ. ಯಾಕಂದರೆ 136 ಸೀಟನ್ನು ಇಡೀ ರಾಜ್ಯದ ಜನತೆ ಕೊಟ್ಟರು, ಅದನ್ನು ಸದುಪಯೋಗವನ್ನು ಮಾಡಿಕೊಂಡು ಜನಗಳ ಕೆಲಸವನ್ನು ಮಾಡತಕ್ಕಂಥದ್ದನ್ನು ಬಿಟ್ಟು ಇವತ್ತು ಅಧಿಕಾರಕ್ಕೋಸ್ಕರ ಜಗಳವನ್ನು ಮಾಡ್ತಾರೆ. ಇದರಿಂದ ರಾಜ್ಯದ ಅಭಿವೃದ್ಧಿ ಶೂನ್ಯ ಆಗ್ತದೆ.
ಸರ್ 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 ಸರ್ಕಾರ ಸಡಿಲಾಗಬೇಕು ಅಂತ ಹೇಳ್ಬಿಟ್ಟು BJP ಅವ್ರು ಕಾಯ್ತಾ ಇದಾರೆ ಅನ್ನೋ ಮಾತಿದೆ ಸರ್.
ಅಣ್ಣ, ಯಲಹಂಕ ವಾರ್ಡುಗಳ ಬಗ್ಗೆ
ಸಡ್ಲಾದ್ರೆ ನಾನ್ಯಾಕೆ ಬಿಗಿ ಮಾಡಕ್ ಹೋಗ್ಲಿ? ಸಡ್ಲಾದ್ರೆ ಆಗಲಿ. ಆದರೆ ನಮಗೆ ರಾಜಕೀಯವಾಗಿ ನೋಡಬೇಕಾದ್ರೆ ನಾವು ನೇರವಾಗಿ ಹೇಳ್ತೀವಿ, ಇವತ್ತು ಸರ್ಕಾರ ನಮಗೇನು ಅವರೇ ಇನ್ನೂ 2.5 ವರ್ಷ ಇರಲಿ, ಬಿದ್ದು ಹೋಗ್ತದೆ ಅಂತಾರೆ.
ನಮಗೆ ಒಳ್ಳೇದಲ್ವ?
ನಾವು ಕಾಯ್ಕೊಂಡು ಕುಂತಿರ್ತೀವಲ್ಲ, ನಾವೇ ಸುಮ್ಮನೆ ಕುಂತಿರ್ತೀವ? ಅದನ್ನು ನಾವು ನೋಡೇ ನೋಡ್ತೀವಿ, ಅವಕಾಶವನ್ನು ನೋಡ್ತೀವಿ. ಅದರಲ್ಲಿ ಅವರಾಗ ಅವ್ರು ಬಿದ್ದೋದ್ರೆ ನಾವಾಗ ಯಾಕೆ ಸುಮ್ಮನೆ ಇರೋಣ? ಅವ್ರಿಗೇನು ಕಡ್ಡಿ ಕೊಟ್ಟು ನಿಲ್ಸಕ್ಕೆ ಹೋಗಲ್ಲ, ಕಡ್ಡಿನ ಎಳಿತೀವಿ ಬಿದ್ದೋಗ್ಲಿ ಅಂತೇಳಿ.
ಯಲಹಂಕ ವಾರ್ಡ್ಗಳ ಬಗ್ಗೆ ಚೌಡೇಶ್ವರಿ ಮತ್ತು ವೆಂಕಟಾಲ.
ಇಲ್ಲ, ಇವತ್ತೇನಾಗಿದೆ, ಯಲಹಂಕ ವಾರ್ಡ್ಗಳಿಗೆ ಕಳೆದ BBMP ಆದಾಗಿಂದ ಕೂಡ ಕೆಂಪೇಗೌಡರು ಬೆಂಗಳೂರನ್ನು ಕಟ್ಟಿದಂಥವ್ರು. ಅವ್ರಿದ್ದಂಥ ಜಾಗವನ್ನು ನಾವು ಕೆಂಪೇಗೌಡ ವಾರ್ಡ್ ಮಾಡಿಸಿದ್ವಿ ಹಿಂದೆ. ಇನ್ನೊಂದು ವಾರ್ಡು ಚೌಡೇಶ್ವರಿ ಇತ್ತು, ಮೂರನೇ ವಾರ್ಡ್ ಎಕ್ಸ್ಟ್ರಾ ಮಾಡಿದ್ದು ಅದನ್ನು ವೆಂಕಟಾಲ ಅಂತೇಳಿ ಸರ್ಕಾರನೇ ಮಾಡಿತ್ತು ಕರಡು ಪ್ರತಿಯನ್ನು ಹೊರಡಿಸೋದಕ್ಕೆ ಮೊದಲು. ಆದರೆ ಮೊನ್ನೆ ಅಚಾನಕ್ಕಾಗಿ ಚೇಂಜ್ ಮಾಡಿ ಕೆಂಪೇಗೌಡ ವಾರ್ಡನ್ನು ಹಳೆ ಯಲಹಂಕ ಅಂತ ಇಟ್ಟವ್ರೆ, ಚೌಡೇಶ್ವರಿ ವಾರ್ಡ್ಗೆ ಹೋಗಿ ರಾಜ ಕೆಂಪೇಗೌಡ ಅಂತ ಇಟ್ಟವ್ರೆ, ವೆಂಕಟಾಲ ಮಾರುತಿ ನಗರ ಯಾವ್ದಾನ ಒಂದೇ ಹೆಸರು ಹೋಗುತ್ತೋ ಅದು ಆಕಾಶ ಅಂತ ಇಟ್ಟವ್ರೆ. ಆಕಾಶ ಯಾರೋ ಏನು ಅಂತೇಳಿ ನಮಗೂ ಕೂಡ ಏನು ಗೊತ್ತಾಗಲಿಲ್ಲ. ಈಗಾಗಲೇ ಅಲ್ಲಿ ಪ್ರತಿಭಟನೆಗಳನ್ನು ಕೂಡ ಪಕ್ಷಾತೀತವಾಗಿ ಜನ ಮಾಡಿದ್ದಾರೆ. ಸರ್ಕಾರದ ಗಮನಕ್ಕೂ ತಂದಿದ್ದೀವಿ. ನಾನು ಮಂತ್ರಿಗಳ ಜೊತೆಯಲ್ಲೂ ಮಾತಾಡಿದ್ದೀನಿ, ಅಧಿಕಾರಿಗಳಿಗೂ ಹೇಳಿದ್ದೀನಿ, ಆ ಹೆಸರುಗಳನ್ನು ಮಾತ್ರ ಬದಲಾಯಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ.